ಎಲ್ಲ ಆರಾಧ್ಯ ದೈವ ಸದ್ಗುರು ಅಬ್ಬಾಸ್ ಪಾದಕ್ಕೆ ನಾನು ಹಣಮಣಿದು. ಇವತ್ತಿನ ದಿವಸ ಯಲ್ಲಮ್ಮ ಮತ್ತು ಮೌನೇಶ ಎಂಬ ದಂಪತಿಗಳ ಭಾಗ್ಯ ಮತ್ತು ವೀಣಾ ಎಂಬ ಅವರು ಇಬ್ಬರ ಮಕ್ಕಳ ಇವರೆಲ್ಲರೂ ಕೂಡಿ ಇವತ್ತಿನ ದಿವಸ ಪೋತ್ನಾಳ್ ಗ್ರಾಮದಲ್ಲಿ ಅದ್ಭುತವಾದ ಒಂದು ಅರಮನೆಯನ್ನು ನಿರ್ಮಾಣ ಮಾಡಿ ಸದ್ಗುರು ಅಬ್ಬಾಸ್ ಅಲಿಯ ಕೃಪಾ ಆಶೀರ್ವಾದದಿಂದ ಅವರು ಕಷ್ಟಪಟ್ಟಂಥದ್ದು ಯಾರು ಕಷ್ಟಪಟ್ಟಿಲ್ಲ. ಆ ಥರ ಕಷ್ಟಪಟ್ಟು ಈ ಎತ್ತರಕ್ಕೆ ಬೆಳಿಬೇಕಾದ್ರೆ ಆ ಸದ್ಗುರುವಿನ ಆಶೀರ್ವಾದ ಆಯಿತು. ಇಂಥ ಒಂದು ಸಂದರ್ಭದಲ್ಲಿ ನಮಗೆ ಎಂಥದ್ದಾಗಲಪ್ಪ ಮನೆ ನಿರ್ಮಾಣ ಮಾಡಿ ಅಂತ ಅಂದಾಗ ಆ ಸದ್ಗುರುವಿನ ಆಶೀರ್ವಾದದಿಂದ ಇಲ್ಲಿ ಬಂದು ನಾವು ಬುನಾದಿ ಹಾಕಿ ಇವತ್ತಿನ ದಿವಸ ಈ ಮನೆಯನ್ನು ನಿರ್ಮಾಣ ಮಾಡಿ ತಾವು ಅನ್ಕಂಡಾಗೆ ನಾವು ಮನೆ ಮುಗಿದ ತಕ್ಷಣ ತುಲಾಭಾರ ಮಾಡಿ ನಾವು ಅಪ್ಪನ ಮನೆಗೆ ಬರಮಾಡಿಕೊಳ್ತಪ್ಪ ಅಂತಂದಾಗ ಇವತ್ತಿನ ದಿವಸ ಆ ಅವಕಾಶ ಅಪ್ಪ ಅವರಿಗೆ ಕೊಟ್ಟು ನೆರವೇರಿಸಿಕೊಟ್ಟದಕ್ಕೆ ಆ ಸದ್ಗುರುವಿನ ಆಶೀರ್ವಾದ ಅವರಿಗೆ ಕುಟುಂಬ ಸಹಿತ ಅವರೆಲ್ಲರ ಅಣ್ಣ ತಮ್ಮಂದಿರಿಗೂ ಅವರಿಗೂ ಆ ಮನೆಯವರಿಗೂ ಸದಾಕಾಲ ಆತನ ಆಶೀರ್ವಾದ ಇಲ್ಲ ಅಂತ ನಾನು ಮಾತಾಡುತ್ತಾ, ನನಗೆ ಕರೆಸಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ಯಲ್ಲಮ್ಮ, ಮೌನೇಶ ಮತ್ತು ಭಾಗ್ಯ, ವೀಣಾ ಮತ್ತು ಅವರೆಲ್ಲ ಕುಟುಂಬದವರಿಗೆ ಆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಇರಲೆಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಿವ ಸಾಂಬದೇವ ಮಹಾದೇವ, ಹರ ಹರ ಮಹಾದೇವ. ಜಗದ್ಗುರು Abbasali Thatha Maharaj ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಜೈ ಮಂಗಲಂ, ಜೈ ನಮಃ
ಜೈ. ಜೈ. ಪಾರ್ವತಿ.